ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ ಕ್ಲಾಸ್ ಟ್ವೆಲ್ವ್ KANNADA ಸಾಹಿತ್ಯ ಸಂಪದ ಗದ್ಯಭಾಗ ಆರು, ಬದುಕನ್ನು ಪ್ರೀತಿಸಿದ ಸಂತ. ಈ ಗದ್ಯ ಭಾಗದ ಸಂಪೂರ್ಣ KANNADA ಪ್ರಶ್ನೋತ್ತರಗಳು ಈ ವಿಡಿಯೋದಲ್ಲಿ ಕೊಡಲಾಗಿದೆ. ಅಭ್ಯಾಸ ಭಾಗ: ಸಾಂದರ್ಭಿಕ ವಿವರಣೆಯನ್ನು ಬಯಸುವ ವಾಕ್ಯಗಳು, ಸಂದರ್ಭ ಸಹಿತ ವಿವರಣೆಗಳು. ಸಂದರ್ಭ ಒಂದು, ಭಗವಂತನ ಭಗವಂತನ ಸೃಷ್ಟಿಯಲ್ಲಿರುವವರೆಲ್ಲ ಆತನ ಬಂಧುಗಳೇ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಗದ್ಯ ಭಾಗದಲ್ಲಿ ಬರುವ ಎಚ್ ಆರ್ ರಾಮಕೃಷ್ಣರಾವರ ಬದುಕನ್ನು ಪ್ರೀತಿಸುವ ಸಂತ ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ಬದುಕನ್ನು ಪ್ರೀತಿಸುವ ಸಂತ ಈ ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ಕಲಾಂ ಅವರ ಬದುಕಿನ ಮಂತ್ರವನ್ನು ವಿವರಿಸುವ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನು ಹೇಳುತ್ತಾರೆ. ಸಂದರ್ಭ ವಿವರಣೆಯಲ್ಲಿ ಕಲಾಂ ಒಬ್ಬ ವಿಜ್ಞಾನಿಯಾಗಿದ್ದರು, ದೇವರ ಅಸ್ತಿತ್ವವನ್ನು ಒಪ್ಪುವ ಮನೋಭಾವರಾಗಿದ್ದರು. ಈ ಸೃಷ್ಟಿ ಭಗವಂತ ನಿರ್ಮಿಸಿದ್ದು, ಈ ಸೃಷ್ಟಿಯಲ್ಲಿರುವರು ಆತನಿಂದ ಸೃಷ್ಟಿಸಿಕೊಂಡ ಬಂಧುಗಳು ಆ ಪರಮಾತ್ಮನ ಸೇವೆಯನ್ನು ಮಾಡುವರು, ಆತನಿಗೆ ಹತ್ತಿರವಾದವರಾಗುತ್ತಾರೆ, ಬಂಧುಗಳಾಗುತ್ತಾರೆ. ಇಲ್ಲದೆ ಹೋದಲ್ಲಿ ಅವರಿಗೆ ಭಗವಂತನಿಗೂ ಯಾವ ಸನ್ ಸಂಬಂಧವಿಲ್ಲ ಎಂಬುದು ಕಲಾಂ ಅವರ ನಿಲುವು. ಬದುಕಿನ ಮಂತ್ರ ಇದನ್ನು ವಿವರಿಸುತ್ತಾ ಲೇಖಕರು ಈ ಮೇಲಿನಂತೆ ಹೇಳುತ್ತಾರೆ. ಈಗ ಸಂದರ್ಭ ಎರಡರಲ್ಲಿ, ನೀನು ಯಾವ ಸ್ಕೂಲಿನಲ್ಲಿ ಓದುತ್ತಿದ್ದೀಯೇ? ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಗದ್ಯ ಭಾಗದಲ್ಲಿ ಬರುವ ಎಚ್ ಆರ್ ರಾಮಕೃಷ್ಣರಾವ್ ಬದುಕನ್ನು ಪ್ರೀತಿಸುವ ಸಂತ ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ಸಿಕಂದರಾಬಾದ್ ಶಾಲಾ ಬಾಲಕಿಯ ಯೋಗಕ್ಷೇಮ ವಿಚಾರಿಸುವ ಸಂದರ್ಭದಲ್ಲಿ ಕಲಾಂ ಈ ಮಾತನ್ನು ಹೇಳುತ್ತಾರೆ. ವಿವರಣೆಯಲ್ಲಿ ಸಿಕಂದರಾಬಾದಿನ ಶಾಲಾ ಬಾಲಕಿಯೊಬ್ಬಳು ಹೈದರಾಬಾದಿಗೆ ರಕ್ಷಣಾ ಇಲಾಖೆಗೆ ಸಂಬಂಧಿಸಿದ ಪ್ರಯೋಗಾಲಯದ ನಿರ್ದೇಶಕ ಸುಂದರಂ ಅವರನ್ನು ಕ್ಷಿಪಣಿಯ ಆಕಾರ ಗಾತ್ರ ಕುರಿತು ಹೇಳಿ ತಿಳಿದು ಪೃಥ್ವಿ ಕ್ಷಿಪಣಿಯನ್ನು ಮಾದರಿ ಚಿತ್ರವೊಂದನ್ನು ತಯಾರಿಸಿದಳು. ಇದು ಪತ್ರಿಕೆಯಲ್ಲಿ ಪ್ರಕಟವಾದುದನ್ನು ಓದಿ ತಿಳಿದು ಕಲಾಂ ಪ್ರಯೋಗಾಲಯಕ್ಕೆ ಆಗಮಿಸುತ್ತಾರೆ. ಸುಂದರಂ ನಡೆದಿದ್ದು ತಿಳಿಸುತ್ತಾರೆ. ನಿಜವಾದ ಪೃಥ್ವಿ ಕ್ಷಿಪಣಿಯನ್ನು ನೋಡಲು ಆ ಬಾಲಕಿಯನ್ನು ಹೈದರಾಬಾದಿಗೆ ಕರೆತರುವುದಾಗಿ ಕಲಾಂ ತಿಳಿಸುತ್ತಾರೆ. ಅದರಂತೆ ಆ ಬಾಲಕಿಯನ್ನು ಕರೆತರಲಾಗುತ್ತದೆ. ಆ ಬಾಲಕಿ ಕ್ಷಿಪಣಿಯ ಮೈ ಸವರಿ ಭಾವನೆಗಳನ್ನು ಹೊಂದ ಕ್ಯಾಂಟೀನ್ನಲ್ಲಿ ತಂತ್ರಜ್ಞರೊಂದಿಗೆ ಯೋ ಭೋಜನ ಮುಗಿಸಿ ಹೊರಬಂದ ಕಲಾಂ ಆ ಬಾಲಕಿಯ ಯೋಗಕ್ಷೇಮವನ್ನು ಕುರಿತು ವಿಚಾರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾರೆ. ಸಂದರ್ಭ ಮೂರು, ವಿಜ್ಞಾನದ ಅಡಿಪಾಯವೇ ಪ್ರಶ್ನೆ ಕೇಳುವುದು. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಗದ್ಯ ಭಾಗದಲ್ಲಿ ಬರುವ ಎಚ್ ಆರ್ ರಾಮಕೃಷ್ಣ ರಾವರ ಬದುಕನ್ನು ಪ್ರೀತಿಸುವ ಸಂತ ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ಹುಡುಗನೊಬ್ಬ ಮೊದಲ ವಿಜ್ಞಾನಿ ಯಾರೆಂದು ಕೇಳಿದ ಸಂದರ್ಭದಲ್ಲಿ ಕಲಾಂ ಈ ಮಾತನ್ನು ಹೇಳುತ್ತಾರೆ. ವಿವರಣೆ ಸಂದರ್ಭದ ವಿವರಣೆಯಲ್ಲಿ ಕಲಾಂ ಅವರಿಗೆ ಮಕ್ಕಳೆಂದರೆ ಮಕ್ಕಳಿಗೆ ಜೀವನ ಪಾಠ ಹೇಳಿಕೊಡುವುದೆಂದರೆ ತುಂಬ ಪ್ರೀತಿ. ಅವರು ವಿವರಿಸುತ್ತಿದ್ದ ಜೀವನ ಮೌಲ್ಯ ಪ್ರಸಂಗಗಳನ್ನು ಕೇಳಿ ವಿದ್ಯಾರ್ಥಿಗಳು ಮಕ್ಕಳ ಸಂತಸ ತಾಳುತ್ತಿದ್ದರು. ಒಂದು ಸಲ ಹುಡುಗನೊಬ್ಬ ಕಲಾಂ ಅವರನ್ನು ಭೂಮಿಯ ಮೇಲೆ ಮೊದಲ ವಿಜ್ಞಾನಿ ಯಾರಿರಬಹುದು ಎಂದು ಕೇಳುತ್ತಾರೆ. ಅದಕ್ಕೆ ಕಲಾಂ ವಿಜ್ಞಾನ ವಿಜ್ಞಾನ ಹುಟ್ಟಿದ್ದು ಮತ್ತು ಈಗಲೂ ಜೀವಂತವಾಗಿರುವುದು ಪ್ರಶ್ನೆಗಳಿಂದ. ಕೊನೆಯಿಲ್ಲದಷ್ಟು ಪ್ರಶ್ನೆಗಳನ್ನು ಕೇಳುವರು ಮಕ್ಕಳೇ, ಆದ್ದರಿಂದ ಮಕ್ಕಳೇ ಮೊದಲ ವಿಜ್ಞಾನಿ ಎಂದು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾರೆ. ಸಂದರ್ಭ ನಾಲ್ಕು, ಮಗುವೇ ಮೊದಲ ವಿಜ್ಞಾನಿ ಯಾರು? ಮನೋವಿಜ್ಞಾನಿ. ಉತ್ತರ. ಇದರ ಉತ್ತರ ಮೂರನೇ ಸಂದರ್ಭಿಕ ವಿವರಣೆಯನ್ನು ನಾವು ವಾಕ್ಯದ ಸಂದರ್ಭದಲ್ಲಿ ಕೊಡಲಾಗಿದೆ. ಆ ಮೂರನೇ ಉತ್ತರವನ್ನು ನೀವು ಬರೀಬಹುದು. ಸಂದರ್ಭ ಐದು, ವ್ಯಕ್ತಿಗಿಂತ ರಾಷ್ಟ್ರ ದೊಡ್ಡದು. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಗದ್ಯ ಭಾಗದಲ್ಲಿ ಬರುವ ಎಚ್ ಆರ್ ರಾಮಕೃಷ್ಣರಾವರ ಬದುಕನ್ನು ಪ್ರೀತಿಸುವ ಸಂತ ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ಕಲಾಂ ಮತ್ತು ಅನನ್ಯ ರಾಷ್ಟ್ರಾಭಿಮಾನವನ್ನು ವ್ಯಕ್ತಪಡಿಸುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳುತ್ತಾರೆ. ಸಂದರ್ಭ ವಿವರಣೆಯಲ್ಲಿ ಕಲಾಂ ಅವರ ಸೃಷ್ಟಿ ದೃಷ್ಟಿ ಕಲಾಂ ಅವರ ದೃಷ್ಟಿ ವ್ಯಕ್ತಿಗಿಂತ ರಾಷ್ಟ್ರ ದೊಡ್ಡದು. ವ್ಯಕ್ತಿ ದೊಡ್ಡವನೆಂದರೆ ಅದು ಕೇವಲ ಸ್ವಾರ್ಥದ ಮಾತಾಯಿತು. ಈ ಸ್ವಾರ್ಥ ಸಾಧನೆಗಾಗಿ ವ್ಯಕ್ತಿ ರಾಷ್ಟ್ರವನ್ನು ಉಳಿಸಲಾರ, ಕಬಳಿಸದೇ ಬಿಡಲಾರ. ಆದರೆ ಅದೇ ರಾಷ್ಟ್ರ ದೊಡ್ಡದು ಎಂದರೆ ಅದು ಪರೋಪಕಾರದ ಮಾತಾಯಿತು. ಎಲ್ಲರನ್ನೂ ತನ್ನವರಂತೆ ಕಾಣುವ ವಿಶಾಲ ಮಾನವ ಪ್ರೀತಿ ಮಾತಾಯಿತು. ಸಮಾನತೆ ತತ್ವವಾಯಿತು. ಅಂತೆ ಕಲಾಂ ಅವರಿಗೆ ವ್ಯಕ್ತಿಗಿಂತ ದೊಡ್ಡದಾಗಿ ತೋರುವುದೇ ಇದನ್ನವರು ವ್ಯಕ್ತಪಡಿಸುತ್ತಾ ಈ ಮೇಲಿನಂತೆ ಹೇಳುತ್ತಾರೆ. ಸಂದರ್ಭ ಆರು, ಮೀ ಪ್ರೆಸಿಡೆಂಟ್, ನಿಮ್ಮ ಯಶಸ್ಸಿನ ಗುಟ್ಟೇನು? ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಗದ್ಯ ಭಾಗದಲ್ಲಿ ಬರುವ ಎಚ್ ಆರ್ ರಾಮಕೃಷ್ಣರಾವ್ ಬದುಕು ಬದುಕನ್ನು ಪ್ರೀತಿಸುವ ಸಂತ ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ಕಲಾಂ ಅವರ ಭೇಟಿಗೆ ಬಂದ ಮಕ್ಕಳು ಅವರ ಯಶಸ್ಸಿನ ಗುಟ್ಟಿಗೆ ಬಗ್ಗೆ ಕೇಳಿ ತಿಳಿದುಕೊಳ್ಳುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳುತ್ತಾರೆ. ಸಂದರ್ಭ ವಿವರಣೆಯಲ್ಲಿ ಕಲಾಂ ಅವರಿಗೆ ಮಕ್ಕಳೆಂದರೆ ತುಂಬ ಪ್ರೀತಿ. ರಾಷ್ಟ್ರಪತಿಯಾದ ನಂತರ ಅವರು ಲಕ್ಷಾಂತರ ಮಕ್ಕಳನ್ನು ಭೇಟಿ ಮಾಡಿದರು. ಕಲಾಂರಿಂದ ಮನೆ ಮುಂದೆ ಪುಟ್ಟ ಮಕ್ಕಳ ಹಿಂಡು ಯಾವಾಗಲೂ ಇರುತ್ತಿತ್ತು. ಅವರನ್ನು ಭೇಟಿ ಮಾಡಲು ಬರುವ ಮಕ್ಕಳಿಗಿನ್ ಮಕ್ಕಳಿಗಂತೂ ಮಿತಿಯೇ ಇಲ್ಲ. ಒಂದು ಸಲ ಕಲಾಂ ಅವರನ್ನು ಭೇಟಿ ಮಾಡಲು ಬಂದ ಮಕ್ಕಳಿಗೆ ಅವರ ಯಶಸ್ಸಿನ ಗುಟ್ಟನ್ನು ಕೇಳಿ ತಿಳಿದುಕೊಳ್ಳುವ ಕುತೂಹಲ. ಆಗ ಅವರು ಕಲಾಂ ಅವರನ್ನು ಕುರಿತು ಈ ಮೇಲಿನಂತೆ ಈ ಮಾತನ್ನು ಹೇಳುತ್ತಾರೆ. ಸಂದರ್ಭ ಏಳು, ಎಲ್ಲ ಮಕ್ಕಳು ಕನಸು ಒಂದೇ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಗದ್ಯಭಾಗದಲ್ಲಿ ಬರುವ ಎಚ್ ಆರ್ ರಾಮಕೃಷ್ಣರಾವರ ಬದುಕನ್ನು ಪ್ರೀತಿಸುವ ಸಂತ ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ಕಲಾಂ ಅವರು ಮಕ್ಕಳ ಪ್ರೀತಿಯನ್ನು ಕುರಿತು ವಿವರಿಸುವ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನು ಹೇಳುತ್ತಾರೆ. ಸಂದರ್ಭ ವಿವರಣೆ: ಅಬ್ದುಲ್ ಕಲಾಂ ಅವರಿಗೆ ಮಕ್ಕಳೆಂದರೆ ತುಂಬ ಪ್ರೀತಿ. ರಾಷ್ಟ್ರಪತಿಯಾದ ನಂತರ ಅವರು ಲಕ್ಷಾಂತರ ಮಕ್ಕಳನ್ನು ಭೇಟಿ ಮಾಡಿದ್ದಾರೆ. ಕಲಾಂ ಬಡವ ಶ್ರೀಮಂತ ಮಕ್ಕಳಲ್ಲಿದ್ದ ಭೇದ ಮಾಡಿದರಲ್ಲ. ಎಲ್ಲ ಮಕ್ಕಳನ್ನು ಒಂದಾಗಿ ಕಂಡರು, ಸಮಾನರಾಗಿ ಕಂಡರು. ಬಡವರಾಗ್ಲಿ ಶ್ರೀಮಂತರಾಗ್ಲಿ ಎಲ್ಲ ಮಕ್ಕಳು ಕನಸು ಮಾತ್ರ ಒಂದೇ ಎಂದು ನಂಬಿದವರು ಅವರು. ಎಲ್ಲ ಮಕ್ಕಳು ಶಾಂತಿ, ಸಮೃದ್ಧಿ ಮತ್ತು ಸುಭದ್ರ ಭಾರತದಲ್ಲಿ ವಾಸಿಸುವಂತಾಗಿರಬೇಕು ವಾಸಿಸುವಂತಾಗಬೇಕು. ಅವರ ಈ ಬಯಕೆ ಕೊಡಬೇಕು ಬಯಕೆ ಕೊಡಬೇಕೆಂದು ಮಕ್ಕಳ ಬಗೆಗಿನ ತಮ್ಮ ವಾತ್ಸಲ್ಯವನ್ನು ಎತ್ತಿ ತೋರಿಸ್ ತೋರಿದವರು ಕಲಾಂ. ಲೇಖಕರು ಇದನ್ನು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾರೆ. ಒಂದು ಅಂಕ ಪ್ರಶ್ನೆಗಳು, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ದೇವರಿಗೆ ಹತ್ತಿರವಾದವರು ಯಾರು? ಉತ್ತರ, ದೇವರ ಸೇವೆ ಮಾಡುವವರೇ ದೇವರಿಗೆ ಹತ್ತಿರವಾದವರು. ಪ್ರಶ್ನೆ ಎರಡು, ಚೀಪ್ ಎಂದರೇನು? ಉತ್ತರ, ಅಗತ್ಯ ಮಾಹಿತಿಗಳನ್ನು ಸಂಗ್ರಹಿಸಿರುವ ಒಂದು ಸೂಕ್ಷ್ಮ ಎಲೆಕ್ಟ್ರಾನಿಕ್ ಸಾಧನವೇ ಚೀಪ. ಪ್ರಶ್ನೆ ಮೂರು, ಕಲಾಂ ಅವರ ಆತ್ಮಚರಿತ್ರೆ ಹೆಸರೇನು? ಉತ್ತರ, ವಿಂಗ್ಸ್ ಆಫ್ ಫೈರ್. ಪ್ರಶ್ನೆ ನಾಲ್ಕು, ಕಲಾಂ ಅವರ ಕ್ರಿಯಾಶೀಲತೆ ಸಾಕ್ಷಿ ಯಾವುದು? ಉತ್ತರ, ಸಂಶೋಧನಾ ಕೇಂದ್ರ ಇಮಾರತ್ ಸ್ಥಾಪಿಸಿದ್ದು ಕಲಾಂ ಕ್ರಿಯಾಶೀಲತೆ. ಪ್ರಶ್ನೆ ಐದು, ವಿಜ್ಞಾನದ ಅಡಿಪಾಯ ಯಾವುದು? ಉತ್ತರ, ಪ್ರಶ್ನೆ ಕೇಳುವುದು. ಪ್ರಶ್ನೆ ಆರು, ಭೂಮಿಯ ಮೇಲಿನ ಮೊದಲ ವಿಜ್ಞಾನಿ ಯಾರು? ಉತ್ತರ, ಭೂಮಿಯ ಮೇಲಿನ ಮೊದಲ ವಿಜ್ಞಾನಿ ಮಗು ಅಥವಾ ಮಕ್ಕಳು ಬರೆಯಬಹುದು. ಪ್ರಶ್ನೆ ಏಳು, ಕಲಾಂ ಅವರು ರಾಷ್ಟ್ರಪತಿ ಸ್ಥಾನಕ್ಕೆ ಆಯ್ಕೆಯಾದ ಸುದ್ದಿ ತಿಳಿದಾಗ ಅವರು ಎಲ್ಲಿದ್ದರು? ಉತ್ತರ, ಚೆನ್ನೈನಲ್ಲಿದ್ದರು. ಪ್ರಶ್ನೆ ಎಂಟು, ಕಲಾಂ ಅವರನ್ನು ಶಾಲೆಗೆ ಕಳಿಸುವಂತೆ ಪ್ರೇರೇಪಿಸಿದವರು ಯಾರು? ಉತ್ತರ, ಶಿವಸುಬ್ರಹ್ಮಣ್ಯ ಅಯ್ಯರ್ ಅವರು. ಪ್ರಶ್ನೆ ಒಂಬತ್ತು, ಕಲಾಂ ಅವರು ಯಾವ ವಿಶ್ವವಿದ್ಯಾಲಯದಲ್ಲಿ ಸಂದರ್ಶಕ ಪ್ರಾಧ್ಯಾಪಕರಾಗಿದ್ದರು? ಉತ್ತರ, ಬೆಂಗಳೂರಿನ ವಿವಿ ವಿವಿಧ ಕಾಲೇಜುಗಳಲ್ಲಿ.
ಎರಡು ಅಂಕಗಳ ಪ್ರಶ್ನೆಗಳು ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಕಲಾಂ ಅವರ ಬದುಕಿನ ಮಂತ್ರ ಯಾವುದು? ಉತ್ತರ, ಕುತೂಹಲ, ಆಲೋಚನಾ ಶಕ್ತಿ, ಜ್ಞಾನ, ಕಷ್ಟಪಟ್ಟು ಜ್ಞಾನ ಕಷ್ಟಪಟ್ಟು ಕೆಲಸ ಮಾಡುವುದು ಮತ್ತು ಗುರಿ ಸಾಧಿಸುವ ಛಲ. ಈ ಯಶಸ್ಸಿನ ಪಂಚಾಕ್ಷರಿ ಮಂತ್ರವೇ ಕಲಾಂ ಅವರ ಬದುಕಿನ ಮಂತ್ರವಾಗಿದೆ. ಪ್ರಶ್ನೆ ಎರಡು, ಕಲಾಂ ಅವರು ತಾವು ಆತ್ಮಕಥೆ ಬರೆದದ್ದು ಏತಕ್ಕಾಗಿ? ಪ್ರಶ್ನೆ ಎರಡು, ಕಲಾಂ ಅವರು ಆತ್ಮಕಥೆ ಬರೆದದ್ದು ಏತಕ್ಕಾಗಿ? ಪ್ರಶ್ನೆ ಉತ್ತರ, ಕಲಾಂ ಅವರು ತಮ್ಮ ಆತ್ಮಕಥೆ ಬರೆದದ್ದು ತಮ್ಮ ಬದುಕು ಮುಂದಿನ ಮಕ್ಕಳಿಗೆ ಸ್ಫೂರ್ತಿಯಾಗಬಹುದು ಎಂಬ ಉದ್ದೇಶಕ್ಕಾಗಿ. ತಮ್ಮ ಬದುಕು ಯಾರೊಬ್ಬರ ಅನುಕೂ ಅನುಕರಣೆಗೆ ಯೋಗ್ಯ ಮಾದರಿಯಾಗುತ್ತೆಂಬ ಭ್ರಮೆ ಕಲಾಮರಿಗಿಲ್ಲ. ಯಾವುದೇ ಮೂಲೆಯಲ್ಲಿ ಊರಿನಲ್ಲಿ ಹುಟ್ಟಿ ಸಾಮಾಜಿಕವಾಗಿ ಸೌಲಭ್ಯಗಳಿಗೆ ವಂಚಿತರಾಗಿರುವ ಮಗುವಿಗೆ ಅದರಂಥದ್ದೇ ಪರಿಸರದಲ್ಲಿ ತಮ್ಮ ಭವಿಷ್ಯ ಅರಳಿದ್ದನ್ನು ಓದಿದಾಗ ಭರವಸೆ ಮೂಡಬಹುದು. ಅಂತ ಮಕ್ಕಳಿಗೆ ತಾವು ಹಿಂದುಳಿದವರು, ಅಸಮರ್ಥರು ಭ್ರಮೆಯಿಂದ ಬಿಡುಗಡೆ ಹೊಂದಲು ತಮ್ಮ ಬದುಕು ಸ್ಫೂರ್ತಿ ನೀಡಬಹುದು ಎಂಬ ಆಸೆ ಕಲಾಂ ಅವರದು. ಅವರ ಈ ಆಸೆ ಅವರ ಆತ್ಮಕಥೆ ಬರೆಯಲು ಕಾರಣವಾಗಿದೆ. ಪ್ರಶ್ನೆ ಮೂರು, ಕಲಾಂ ಅವರು ಬಂಡೆಗಳ ಬಸ್ಸಿನಲ್ಲಿ ಬಳಿ ಕಂಡಿದ್ದೇನು? ಉತ್ತರ, ಕಲಾಂ ಅವರು ಒಬ್ಬ ಕ್ರಿಯಾಶೀಲ ಶಿಲ್ಪಿ. ಅವರು ಬಂಡೆಯಲ್ಲೂ ಶಿವಶಕ್ತಿಯನ್ನು ಕಂಡವರು. ಬೇರೆಯವರಿಗೆ ಬಂಡೆಯಾಗಿ ಕಾಣಿಸಿದ್ದು ಅವರಿಗೆ ಅದರೊಡನೆ ಅಡಗಿರುವ ಶಿವಶಕ್ತಿ ಕಾಣಿಸುತ್ತದೆ. ಹೈದರಾಬಾದಿನ ಬರಡು ಭೂಮಿಯಲ್ಲಿ ಅವರು ಕಂಡದ್ದು ಕೇವಲ ಬಂಡೆಯನ್ನಲ್ಲ, ಸಂಶೋಧನಾ ಕೇಂದ್ರ ಇಮಾರತನ್ನು ಈ ಕಲಾಂ ತಮ್ಮ ಕ್ರಿಯಾಶೀಲತೆ ಸಾಕ್ಷಿಯಾಗಿ ಸ್ಥಾಪಿಸಿದ. ಇದು ಒಂದು ವಿಶ್ವವಿಖ್ಯಾತವಾಗಿದೆ. ಪ್ರಶ್ನೆ ನಾಲ್ಕು, ವಿ ಜಿ ಸುಂದರಂ ಸಿಕಂದರಾಬಾದ್ ಶಾಲಾ ಬಾಲಕಿ ಬಗೆಗೆ ಹೇಳಿದ ಹೆಮ್ಮೆಯ ಮಾತುಗಳಾವು? ಉತ್ತರ, ಈ ಬಾಲಕಿ ನಮ್ಮ ಕ್ಷಿಪಣಿಯ ಆಕಾರ ಗಾತ್ರ ಕುರಿತು ಒಂದಷ್ಟು ವಿವರ ಹೇಳಿದ್ದಳು. ನಾನು ಮಾಹಿತಿ ನೀಡಿದ್ದೆ ನೋಡಿ ಎಂಥ ಅದ್ಭುತ ಮಾದರಿ ತಯಾರಿಸಿದ್ದಾಳೆ. ಇವು ಕಲಾಂ ಅವರಿಗೆ ವಿಜಯ ಸುಂದರಂ ಸಿಕಂದರಾಬಾದ್ ಶಾಲಾ ಬಾಲಕಿ ಬಗೆಗೆ ಹೇಳಿದ ಹೆಮ್ಮೆಯ ಮಾತುಗಳು. ಪ್ರಶ್ನೆ ಐದು, ಕಲಾಂ ಅವರ ದೃಷ್ಟಿಯಲ್ಲಿ ಕನಸುಗಳು ಏನಾಗುತ್ತವೆ? ಉತ್ತರ, ಕಲಾಂ ಅವರ ದೃಷ್ಟಿಯಲ್ಲಿ ಕನಸುಗಳು ಆಲೋಚನೆಗಳಾಗಿರುತ್ತವೆ. ಆಲೋಚನೆಗಳು ಸೃಜನಾತ್ಮಕ ಕ್ರಿಯೆಗಳಾಗಿ ಪರಿವರ್ತನೆಗೊಳ್ಳುತ್ತವೆ. ಪ್ರಶ್ನೆ ಆರು, ಕಲಾಂ ಮೇಷ್ಟ್ರು ಹೇಳಿದ್ದ ಯಶಸ್ಸಿನ ಪಂಚಾಕ್ಷರಿ ಮಂತ್ರ ಯಾವುದು? ಉತ್ತರ, ಆಲೋಚನಾ ಶಕ್ತಿ, ಜ್ಞಾನ, ಕಷ್ಟಪಟ್ಟು ಕೆಲಸ ಮಾಡುವುದು ಮತ್ತು ಗುರಿ ಸಾಧಿಸುವ ಛಲ. ಇವು ಕಲಾಂ ಮೇಷ್ಟ್ರು ಹೇಳಿದ್ದ ಯಶಸ್ಸಿನ ಪಂಚಾಕ್ಷರಿ ಮಂತ್ರ.
ನಾಲ್ಕು ಅಂಕ ಪ್ರಶ್ನೆಗಳು ಐದಾರು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಕಲಾಂ ಅವರು ಯಾವಾಗಲೂ ಸಾಧ್ಯತೆಗಳನ್ನು ಅರಸುವ ಆಶಾಜೀವಿ ಹೇಗೆ ವಿವರಿಸಿ? ಉತ್ತರ, ನಿಜಕ್ಕೂ ಕಲಾಂ ಅವರು ಯಾವಾಗಲೂ ಸಾಧ್ಯತೆಗಳನ್ನು ಅರಸುವ ಆಶಾಜೀವಿಗಳು. ಸುದ್ದಿ ಬುದ್ಧಿ ಬಾಂಧ್ಯ ಮಕ್ಕಳ ಮೆದುಳಿನಲ್ಲಿ ಚೀಪ್ ಅಳವಡಿಸಿ ಗುಣಪಡಿಸಲು ಸಾಧ್ಯವೇ ಎಂದು ಆಶಿಸಿದರು. ಅವರು ತಮ್ಮ ಆಶಾವಾದವನ್ನು ಹೈದರಾಬಾದ್ ಆಸ್ಪತ್ರೆಯೊಂದರ ವೈದ್ಯರ ಮುಂದಿಟ್ಟು ಈ ಸಾಧ್ಯತೆ ಬಗೆಗೆ ಅವರ ಅಭಿಪ್ರಾಯ ಕೇಳುತ್ತಾರೆ. ವೈದ್ಯರು ಸಾಧ್ಯತೆ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದಾಗ ಹಾ ವ್ಯಕ್ತಪಡಿಸಿದಾಗ ಕಲಾಂ ಇದನ್ನು ಸಾಧ್ಯ ವ್ಯಕ್ತಪಡಿಸಿದಾಗ ಕಲಾಂ ಇದು ಸಾಧ್ಯವಿಲ್ಲ ಎಂದು ಹೇಳುವ ನೂರು ಕಾರಣಗಳ ಬಗ್ಗೆ ನನಗೆ ಸ್ವಲ್ಪವೂ ಆಸಕ್ತಿ ಇಲ್ಲ. ಅದು ಹೇಗೆ ಸಾಧ್ಯವಾಗುತ್ತದೆ ಎಂಬ ಒಂದು ಕಾರಣ ಹೇಳಬಲ್ಲಿರಾ ಎಂದು ಕೇಳುತ್ತಾರೆ. ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಅದಕ್ಕೆ ಪರಿಶ್ರಮ, ಪ್ರತಿಭೆ ಅಗತ್ಯ ಎಂಬುದು ಕಲಾಂ ವಿಚಾರ. ಪ್ರಶ್ನೆ ಎರಡು, ಚೆನ್ನೈನಲ್ಲಿ ನಡೆದ ಪದ್ಮಶೇಷಾದ್ರಿ ಬಾಲಭವನದ ಪ್ರೌಢಶಾಲೆಯಲ್ಲಿ ನಡೆದ ಕ್ವಿಜ್ ಕಾರ್ಯಕ್ರಮದ ಔಚಿತ್ಯವನ್ನು ಕುರಿತು ವಿವರಿಸಿ. ಉತ್ತರ, ಚೆನ್ನೈನ ಪದ್ಮ ಶೇಷಾದ್ರಿ ಬಾಲಭವನದ ಪ್ರೌಢಶಾಲೆಯಲ್ಲಿ ಕ್ವಿಜ್ ಕಾರ್ಯಕ್ರಮ ನಡೆದಿತ್ತು. ಕ್ವಿಜ್ ಮಾಸ್ಟರ್ ಅಬ್ದುಲ್ ಕಲಾಂ ಪ್ರಶ್ನೆ ಕೇಳಿ ಕಾರ್ಯಕ್ರಮ ನಡೆಸಿಕೊಂಡವರೇ ಅವರು. ಕಲಾಂ ಅವರು ಏನೆಲ್ಲ ಪ್ರಶ್ನೆ ಕೇಳಬಹುದೆಂದು ವಿದ್ಯಾರ್ಥಿಗಳಿಗೆ ಕಾತರ. ಕಲಾಂ ಅವರ ಪ್ರಶ್ನೆ ಹೀಗಿತ್ತು: ಭೂಮಿ ಸೂರ್ಯನನ್ನು ಪರಿಭ್ರಮಿಸಲು ಒಂದು ವರ್ಷ ತೆಗೆದುಕೊಳ್ಳುತ್ತದೆ. ಹಾಗಿದ್ದಲ್ಲಿ ಹದಿನೈದು ಹದಿನೈದನೆಯ ಪರಿಭ್ರಮಣೆ ಹದಿನೈದನೇ ಪರಿಭ್ರಮಣೆ ಪಥದಲ್ಲಿ ವ್ಯಕ್ತಿಗೆ ಎಷ್ಟು ವಯಸ್ಸಾಗಿರುತ್ತದೆ? ಈ ಪ್ರಶ್ನೆ ಕೇಳಿದ ಅನೇಕ ಮಕ್ಕಳು ತಬ್ಬಿಬ್ಬಾದರು. ಅಭಿಷೇಕ್ ಎಂಬ ಹುಡುಗ ಸ್ವಲ್ಪ ಯೋಚಿಸಿ ಹದಿನಾಲ್ಕು ಎಂದು ಉತ್ತರಿಸಿ ಉತ್ತರ ಸರಿಯಾಯಿತು. ಭೂಮಿಯ ಮೇಲೆ ನಿಂತಿದ್ದ ವ್ಯಕ್ತಿ ಹದಿನಾಲ್ಕು ಸುತ್ತು ಮುಗಿಸುತ್ತಾರೆ. ಕಲಾಂ ಅವರು ತಮ್ಮ ವಯಸ್ಸಿನಲ್ಲೂ ಹೇಳುತ್ತಿದ್ದು ಹೀಗೆ. ಪ್ರಶ್ನೆ ಮೂರು, ತಾಯಿ, ತಂದೆ, ಶಿಕ್ಷಕರು ಸೇರಿ ಆದ ತ್ರಿಭುಜವೇ ಉತ್ತಮ ಬದುಕಿಗೆ ಆದರ್ಶ ಮಾದರಿ ಹೇಗೆ ವಿವರಿಸಿ? ಉತ್ತರ, ಕಲಾಂ ಅವರಿಗೆ ಮಕ್ಕಳೆಂದರೆ ತುಂಬ ಪ್ರೀತಿ. ಅವರನ್ನು ಸುತ್ತ ಕುಳ್ಳರಿಸಿಕೊಂಡು ಜೀವನ ಪಾಠವನ್ನು ಒಂದು ಕಥೆಯಾಗಿ ಹೇಳುವುದೆಂದರೆ ಅವರಿಗೆ ಎಲ್ಲಿಲ್ಲದ ಸಂತಸ. ಮಕ್ಕಳನ್ನು ಹತ್ತಿರ ಕುಳ್ಳಿರಿಸಿಕೊಂಡು ತಮ್ಮ ನೆನಪಿನ ಬುತ್ತಿ ಬಿಚ್ಚಿ ಅವರಿಗೆ ಉಣಬಡಿಸುತ್ತಿದ್ದರು. ನಿಮಗೆ ತಿಳಿದಿರಲಿ ಬಿಟ್ಟಿರಲಿ, ನಾವೆಲ್ಲ ಎಳೆಯರಾಗಿದ್ದಾಗಿನಿಂದ ಬದುಕಿನ ಅನೇಕ ಮಜಲುಗಳಲ್ಲಿ ಯಾರನ್ನಾದರೂ ಆದರ್ಶ ವ್ಯಕ್ತಿಗಳನ್ನಾಗಿರಿಸಿಕೊಂಡೇ ಬೆಳೆದಿರುತ್ತೇವೆ. ನೀವು ಬೆಳೆದಿರುವಾಗ ಹದಿನೈದು ವರ್ಷ ತಲುಪುವರೆಗೂ ನಿಮಗೆ ತಂದೆ ತಾಯಿ ಮತ್ತು ಶಾಲಾ ಶಿಕ್ಷಕರು ಆದರ್ಶ ಮಾದರಿಗಳು. ಈ ವಯಸ್ಸಿನ ಮಾರ್ಗದರ್ಶನ ಮಾಡಲು ಅವರು ಅತ್ಯಂತ ಸಮರ್ಥರು. ನಾನು ಚಿಕ್ಕವನಿದ್ದಾಗ ನನ್ನ ಅಮ್ಮ ಅಪ್ಪ ದಿನಗಳಲ್ಲಿ ಐದು ಬಾರಿ ನಮಾಜ್ ಸಲ್ಲಿಸುತ್ತಿದ್ದುದನ್ನು ನೋಡಿದ್ದೆ. ಅವರನ್ನೇ ಶ್ರೀಮಂತರಲ್ಲ, ಅವರು ಅವರು ಹದಿಹರೆಯ ಉಣಬಡಿಸುತ್ತಿದ್ದರು. ಬಡವರಿಗೆ ಸಹಾಯ ಹಸ್ತ ಚಾಚುತ್ತಿದ್ದರು. ಹಣದ ಅಡಚಣೆ ನಡೆಯುವ ನನ್ನನ್ನು ಶಾಲೆಗೆ ಕಳಿಸುವಂತೆ ಅಪ್ಪನನ್ನು ಪ್ರೇರೇಪಿಸಿದವರು ಶಿವಸುಬ್ರಹ್ಮಣ್ಯವರು ಅಯ್ಯರ್. ಮಕ್ಕಳನ್ನು ಬುದ್ಧಿವಂತರು ಮತ್ತು ಕಷ್ಟಪಟ್ಟು ಕೆಲಸ ಮಾಡುವಂತಹವರು ಆದ ಉತ್ತಮ ಮನುಷ್ಯರನ್ನಾಗಿ ಮಾಡುವುದು ತಂದೆ ತಾಯಿಗಳ ಆದ್ಯ ಕರ್ತವ್ಯ. ಅಧ್ಯಾಪಕರು ಕಲಿಕೆ ಮತ್ತು ಜ್ಞಾನದ ಬೆಳಕನ್ನು ಮಕ್ಕಳಿಗೆ ನೀಡುವ ಕಿಟಕಿಗಳ ಕಿಟಕಿಗಳು. ಮಕ್ಕಳಲ್ಲಿ ಕ್ರಿಯಾಶೀಲತೆ ಮೊಳೆಯುವಂತೆ ಮಾಡುವ ಆದರ್ಶ ವ್ಯಕ್ತಿಗಳು, ಆದರ್ಶ ಮಾದರಿ. ಈ ಮೂರು ಶ್ರದ್ಧೆಯಿಂದ ದುಡಿದಾಗ ಮಾತ್ರ ಭಾರತಕ್ಕೆ ಹೊಸ ತಾರುಣ್ಯ ಬರುತ್ತದೆ. ಮಾತಾಪಿತಗಳ ಹಿಂದೆ ಶಾಲೆ ಮತ್ತು ಶಿಕ್ಷಕರ ಹಿಂದೆ ಮನೆ ಇರುತ್ತದೆ. ವಿದ್ಯಾಭ್ಯಾಸ, ಶಿಕ್ಷಕ ವಿದ್ಯಾರ್ಥಿಗಳು ಸಂಬಂಧಗಳನ್ನು ವ್ಯಾಪಾರಿ ಮನೋಭಾವದಿಂದ ನೋಡಬಾರದು. ರಾಷ್ಟ್ರಾಭಿವೃದ್ಧಿ ಮುಖ್ಯ ಗುರಿಯಾಗಬೇಕು. ಸರಿಯಾದ ಶಿಕ್ಷಣ ನಮ್ಮ ಬದು ಯುವಕರಲ್ಲಿ ಆತ್ಮಗೌರವ ಮತ್ತು ಘನತೆಗಳನ್ನು ಘೋಷಿಸುತ್ತವೆ. ಯಾವುದೇ ಕಾನೂನು ಒತ್ತಡದಿಂದ ಗುಣಗಳನ್ನು ನಾವೇ ಪೋಷಿಸಿಕೊಳ್ಳಬೇಕು ಎಂದು ಯಾವುದೇ ಕಾನೂನು ಒತ್ತಡದಿಂದ ಈ ಗುಣಗಳನ್ನು ನಾವೇ ಪೋಷಿಸಿಕೊಳ್ಳಬೇಕು ಎಂದು ಕಲಾಂ ಮಕ್ಕಳಿಗೆ ಜೀವನ ಮೌಲ್ಯಗಳನ್ನು ಪರಿಚಯಿಸಿಕೊಡುತ್ತಿದ್ದರು. ತಂದೆ ತಾಯಿ ಶಿಕ್ಷಕರು ಸೇರಿ ಆದ ತ್ರಿಭುಜವೇ ಉತ್ತಮ ಬದುಕಿಗೆ ಆದರ್ಶ ಮಾದರಿ ಈ ಎಂಬುದನ್ನು ಮಾದರಿ ಎಂಬುದನ್ನು ಸ್ವಾರಸ್ಯವಾಗಿ ತಿಳಿಸು ತಿಳಿಸುತ್ತಿದ್ದರು. ಪ್ರಶ್ನೆ ನಾಲ್ಕು, ರಾಷ್ಟ್ರಪತಿಯಾಗಿ ಆಯ್ಕೆಯಾದಾಗ ಚೆನ್ನೈನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಕಲಾಂ ಹೇಳಿದ್ದೇನು ವಿವರಿಸಿ. ಉತ್ತರ, ಅಬ್ದುಲ್ ಕಲಾಂ ಅವರನ್ನು ರಾಷ್ಟ್ರಪತಿ ಸ್ಥಾನಕ್ಕೆ ಆಯ್ಕೆಯಾದ ಸುದ್ದಿ ಪ್ರಕಟವಾದಾಗ ಚೆನ್ನೈನಲ್ಲಿದ್ದರು. ಮುಖ್ಯಮಂತ್ರಿ ಜಯಲಲಿತಾ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಮಾಧ್ಯಮದವರು ಪತ್ರಿಕಾಗೋಷ್ಠಿ ಏರ್ಪಡಿಸಿದರು. ಆಧುನಿಕ ಎಲೆಕ್ಟ್ರಾನಿಕ್ ಮಾಧ್ಯಮವರೆಲ್ಲ ಜಮಾಯಿಸಿದ ಸಂತೆಯದು. ಎಲ್ಲರಿಗೂ ಪ್ರಶ್ನೆ ಕೇಳುವ ಆತುರ. ತಾವು ಸಂದರ್ಶಿಸುತ್ತಿರುವುದು ಒಬ್ಬ ರಾಜಕಾರಣಿಯನ್ನಲ್ಲ ಎಂಬುದನ್ನು ಮಾಧ್ಯಮದವರು ಮರೆತಂತಿತ್ತು. ಕಲಾಂ ಪರಿಸ್ಥಿತಿಯನ್ನು ತಮ್ಮ ಹಿಡಿತಕ್ಕೆ ತೆಗೆದುಕೊಂಡರು. ಎಲ್ಲರೂ ಗಮನವಿಟ್ಟು ಕೇಳಿ. ಇದುವರೆಗೂ ಏನಾಗಿದೆ, ಇದೆಲ್ಲ ಒಳ್ಳೆಯದಕ್ಕೆ ಆಗುತ್ತಿರುವುದು ಒಳ್ಳೆಯದಕ್ಕಾಗಿಯೇ ಮತ್ತು ಮುಂದೆ ಆಗಲಿರುವುದು ಒಳ್ಳೆಯದಾಗಿದೆ, ಅರ್ಥವಾಯಿತು ಎಂದು ಅನೇಕ ಬಾರಿ ಶಾಲಾ ಮಕ್ಕಳನ್ನು ಕೇಳುವಂತೆ ಕೇಳಿದರು ಕೇಳ ಕೇಳುವಂತೆ ಕೇಳಿದರು. ಭಗವದ್ಗೀತೆ ಪ್ರಸಿದ್ಧ ಸಾಲುಗಳನ್ನು ಉದುರಿಸುತ್ತಾ ಜೀವನ ಮೌಲ್ಯಗಳ ಕ್ಲಾಸ್ ತೆಗೆದುಕೊಂಡು ವ್ಯಕ್ತಿಗಿಂತ ರಾಷ್ಟ್ರ ದೊಡ್ಡದು ಎಂದು ಘೋಷಿಸಿದರು.
ಪ್ರಶ್ನೆ ಐದು, ತಮ್ಮನ್ನು ಭೇಟಿಯಾದ ಮಕ್ಕಳಿಗೆ ಕಲಾಂ ಹೇಳಿದ್ದೇನು? ಉತ್ತರ, ತಮ್ಮನ್ನು ಭೇಟಿಯಾದ ಮಕ್ಕಳಿಗೆ ಕಲಾಂ ಎಲ್ಲರನ್ನೂ ಪ್ರಶ್ನಿಸಿ ಪ್ರಶ್ನೆಗಳಿಂದ ವಿಕಾಸಗೊಂಡದೇ ವಿಜ್ಞಾನ. ನಾವು ಮೊದಲು ಕ್ಷಿಪಣಿ ತಯಾರಿಸುತ್ತಿದ್ದ ತಯಾರಿಸುತ್ತೇವೆಂದಾಗ ಅನೇಕರು ಅದು ಅಸಾಧ್ಯವಾದದ್ದು ಎಂದರು. ನಾವು ಪಟ್ಟು ಹಿಡಿದು ಗುರಿ ಸಾಧಿಸಿದ್ದೇವೆ ಎಂದು ಹೇಳಿದರು. ಭಾಷಾಭ್ಯಾಸ. ಅನೇ ಅನ್ಯ ದೇಶ ಪದಗಳ ಗಮನಿಸಿ. Electronic, computer, canteen, quiz, class, digital, library, president. ನಾನಾರ್ಥ ಪದಗಳನ್ನು ಗಮನಿಸಿ. ಅಡಿ, ಪಾದ, ಅಳತೆ, ಅಂಗುಲು, ಹಿಂಡು, ಗುಂಪು, ಕಾಲನ್ನು ಕೆರೆ, ಕಲಿ, ತಿಳಿ, ಗುರುತು, ಯೋಗ. ಹೇಳಿದರು, ಅದು ಭೂತಕಾಲದ ರೂಪ. ಇದೇ ರೀತಿ ಪದ್ಯದಲ್ಲಿ ಬ ಈ ಪದ್ಯದಲ್ಲಿ ಬರುವ ಪದಗಳನ್ನು ಪಟ್ಟಿ ಮಾಡಿ. ಗಳಿಸಲಿಲ್ಲ, ಭೇಟಿ ಕೊಟ್ಟಿದ್ದರು, ಪ್ರಶ್ನಿಸಿದರು, ಉತ್ತರಿಸಿದ್ದಾರೆ ಎಂದು ಬಂದು, ತಯಾರಿಸಿದ್ದಾಳೆ, ಮಾಡಿದರು ಇತ್ಯಾದಿ. ಕಂಡರು, ಇದು ಕ್ರಿಯಾ ಪ್ರಕೃತಿ ಕಾಣು, ನಿಷೇಧ ರೂಪ ಕಾಣರು. ಇದೇ ರೀತಿ ಪಠ್ಯದಲ್ಲಿ ಬರುವ ಪದಗಳನ್ನು ಪಟ್ಟಿ ಮಾಡಿ. ಮಾಡಿದರ ಇದರ ಕ್ರಿಯಾ ರೂಪ ಮಾಡು, ನಿಷೇಧ ರೂಪ ಮಾಡರು. ತಿಂದರು ನಿಷೇಧ ರೂಪ, ಇದರ ಕ್ರಿಯಾರೂಪ ತಿನ್ನು, ಇನ್ನು ತಿನ್ನು, ತಿನ್ನರು. ಗದ್ಯಭಾಗ ಆರನೇದು ಬದುಕನ್ನು ಪ್ರೀತಿಸಿದ ಸಂತ. ಲೇಖಕ ಎಚ್ ಆರ್ ರಾಮಕೃಷ್ಣರಾವ್. ಕವಿ ಕೃತಿ ಪರಿಚಯ. ಎಚ್ ಆರ್ ರಾಮಕೃಷ್ಣರಾವ್ KANNADA ದ ಪ್ರಮುಖ ವಿಜ್ಞಾನ ಲೇಖಕರಲ್ಲಿ ಒಬ್ಬರು. ಹತ್ತೊಂಬತ್ತು ಮೂವತ್ತೈದು ಮೇ ಐದರಂದು ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆಯಲ್ಲಿ ಜನಿಸಿದ ರಾಮಕೃಷ್ಣರಾವ್ ತಂದೆ ಎಚ್ ವಿ ರಂಗರಾವ್, ತಾಯಿ ರಂಗಮ್ಮ. ಮೈಸೂರು ವಿಶ್ವವಿದ್ಯಾಲಯದಿಂದ ಭೌತಶಾಸ್ತ್ರದಲ್ಲಿ ಎಂ ಸಿ ಪದವಿ ಪಡೆದ ರಾಮಕೃಷ್ಣ ರಾವ್ ಬೆಂಗಳೂರಿನ ಕ್ರೈಸ್ಟ್ ಕಾಲೇಜಿನಲ್ಲಿ ಭೌತಶಾಸ್ತ್ರ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿ ಈಗ ನಿವೃತ್ತರಾಗಿದ್ದಾರೆ. ಕೃತಿಗಳು: ಕಲಾಂ ಮೇಷ್ಟ್ರು, doctor Subrahmanya Chandrashekhar, Sir Isaac Newton, ಸಂಕ್ಷಿಪ್ತ ಖಗೋಳ ವಿಜ್ಞಾನ ಚರಿತ್ರೆ, ಆಂತರಿಕ ಚಂದ್ರಯಾನ, ಬಿಗ್ ಬಿಗ್ ಬ್ಯಾಂಗ್, ಪ್ರಳಯ ಎರಡ್ ಸಾವಿರದ ಹನ್ನೆರಡು ಇವು ರಾಮಕೃಷ್ಣರಾವ್ ಕೇವಲ ಪ್ರಮುಖ ಕೃತಿಗಳು. ಶ್ರೀಯುತರು ವಿಜ್ಞಾನ ವಿಚಾರಗಳನ್ನು ಕಂಡ KANNADAದಲ್ಲಿ ಜನಪ್ರಿಯಗೊಳಿಸಲು ರಾಜ್ಯಾದ್ಯಂತ ಉಪನ್ಯಾಸಗಳನ್ನು ನೀಡಿದ್ದಾರೆ. ಆಕಾಶವಾಣಿ, ದೂರದರ್ಶನಗಳಲ್ಲಿಯೂ ವಿಜ್ಞಾನ ಸಂಬಂಧ ಸಂಬಂಧಿ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದಾರೆ. ನಿವೃತ್ತಿ ನಂತರವೂ ಬೆಂಗಳೂರಿನ ವಿವಿಧ ಕಾಲೇಜುಗಳಲ್ಲಿ ಸಂದರ್ಶಕ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ ಸೇವೆ ಸಲ್ಲಿಸಿದ್ದಾರೆ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೆ expert ಕರಿಯರ್ ಯೂಟ್ಯೂಬ್ ಚಾನೆಲ್ನಿಂದ ಧನ್ಯವಾದಗಳು. ಈ ವಿಡಿಯೋ ಎಲ್ಲ ನಿಮ್ಮ ವಿದ್ಯಾರ್ಥಿ ಗ್ರೂಪ್ನಲ್ಲಿ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಇದಕ್ಕೆ ಬೇಕಾದ ಸಂಬಂಧಪಟ್ಟ ವಿಡಿಯೋಗಳನ್ನು ನಾವು ಪ್ಲೇಲಿಸ್ಟ್ನಲ್ಲಿ ಕೊಡಲಾಗಿದೆ. ಈ ಹೆಚ್ಚಿನ ವಿಡಿಯೋಗಳಾಗಿ ನೀವು ಡಿಸ್ಕ್ರಿಪ್ಷನ್ನಲ್ಲಿ ಇರುವ ಪ್ಲೇಲಿಸ್ಟ್ನಲ್ಲಿ ಓಪನ್ ಮಾಡಿ ಮುಂದಿನ ವಿಡಿಯೋಗಳನ್ನು ನೋಡಬಹುದು. ಧನ್ಯವಾದಗಳು.